ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಭಾರತ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಧೀಶಕ್ತಿಯಾಗಿರುವ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಹೋರಾಟವನ್ನು ವಿಶ್ವಕ್ಕೆ ಪರಿಚಯಿಸುವ ಮೂಲಕ ವಿಶ್ವದ ಶಾಂತಿದೂತರಾಗಿ ಹೊರಹೊಮ್ಮಿದ್ದಾರೆ ಎಂದು ಪಾಂಡವಪುರ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಹೇಳಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರಿನ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಮಂಡ್ಯದ ಕರ್ನಾಟಕ ಸಂಘ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ, ತಾಲೂಕಾ ಸಮಾನ ಮನಸ್ಕರ ವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ, ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ, ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ, ಶ್ರೀಮತಿ ಲಕ್ಷ್ಮಮ್ಮ ವೆಂಕಟರಾವ್ ಚಾರಿಟಬಲ್ ಸೇವಾ ಟ್ರಸ್ಟ್ ಹಾಗೂ ಪತ್ರಕರ್ತರ ಸಂಘದ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಪದವಿ ಹಾಗೂ ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಗೆ ಆಯೋಜಿಸಿರುವ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟದ ಕುರಿತು 2 ದಿನಗಳ ವಿಚಾರ ಸಂಕಿರಣವನ್ನ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಹಾಂ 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 ಇಲ್ಲಿ ನೋಡಿ ಸರ್, ಇಲ್ಲಿ. ಹಲೋ ವಾಸಣ್ಣ, ಮುಂದೆ ಬನ್ನಿ ಗೌಡ್ರೆ.
ಉದ್ಘಾಟನೆ ಮಾಡಿದಂತಹ ಎಲ್ಲ ಗಣ್ಯರು ಸಹ ಆ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆಯನ್ನು ಮಾಡಬೇಕಾಗಿ ನಿಮ್ಮ ರಾಜೇಗೌಡ, ಹಿರಿಯ ರೈತ ಮುಖಂಡರು ಹಾಗೂ ಸಂಚಾಲಕರು, ಸಮಾನ ಮನಸ್ಕರ ವೇದಿಕೆ ಕೃಷ್ಣರಾಜಪೇಟೆ, ದಯಮಾಡಿ ವೇದಿಕೆ ಮೇಲೆ ಬರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ನಾ ಫೋಟೋ ಕಳಿಸ್ತೀನಿ.
ಕ್ಲಾಸ್ ಪಾಠ ಮಾಡಿ ಮಕ್ಕಳಿಗೆ. ಹಾಗಾಗಿ ಒಂದಷ್ಟು ವಿಚಾರಗಳು ಹೇಳ್ತೀನಿ, ಕ್ರಮಬದ್ಧವಾಗಿ ಇಲ್ಲವರು ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮ ಥರ 35,000 ಜನ ಮಕ್ಕಳಿಗೆ ಕ್ಲಾಸ್ ತಗೊಂಡಿದ್ದೀನಿ. ನೆನ್ನೆನೂ 400 ಜನ ಮಕ್ಕಳು ಕ್ಲಾಸ್ ತಗೊಂಡಿದ್ದೆ PUCಗೆ, ಹೈಸ್ಕೂಲ್ ಮಕ್ಕಳು, PUC, college, degree, engineers, doctor ಎಲ್ಲರೂ ವಾರಕ್ಕೊಂದು 5 ಜನಕ್ಕೆ ನಾನು ಇಂಟ್ರಾಕ್ಟ್ ಮಾಡ್ತಾ ಇರ್ತೀನಿ. ಎಂಟೈರ್ ಕರ್ನಾಟಕ ಓಡಾಡಿದ್ದೀನಿ ಮಕ್ಕಳ. ನೀವೆಲ್ಲರೂ ಕೂತಿದ್ದೀರಿ ಮಕ್ಕಳು, ಬಹಳ ಮುದ್ದಾಗಿ ಒಳ್ಳೆ ಬಟ್ಟೆ ಹಾಕೊಂಡಿದ್ದೀರಿ, ತುಂಬಾ ಒಳ್ಳೆ ಕಾಲೇಜಲ್ಲಿ ಕಲಿತಾ ಇದ್ದೀರಿ. ಒಂದು ವಿಷಯ ನೆನೆಸ್ಕೊಳ್ಳಿ, ನಮ್ಮಲ್ಲಿ ಬಹುತೇಕ ನಾನು ಒಂದು ಸೈಂಟಿಫಿಕ್ ಸರ್ವೆ ಬೇಕಾದ್ರೆ ರೈಟಿಂಗಲ್ಲಿ ಬರೆದುಕೊಡ್ತೀನಿ. ನೀವೇನು ಇಷ್ಟು ಜನ ಕೂತಿದ್ದೀರಿ, ಇಷ್ಟು ಜನರಲ್ಲಿ 50% ಜನ ತಂದೆ ತಾಯಿಗಳು ಸಾಲ ಮಾಡಿದ್ದಾರೆ ಮಕ್ಕಳು. ಸುಳ್ಳು ಅಂತ ಕೇಳಿ ಎಷ್ಟೋ ಜನ ಒಡವೆ ಇಟ್ಟಿರ್ತಾರೆ, ಇನ್ನೆಲ್ಲ ಸ್ವಸಹಾಯ ಸಂಘದಲ್ಲಿ ದುಡ್ಡು ತಗೊಂಡ್ ಬಂದಿರ್ತಾರೆ. ಇನ್ನೊಂದು 20-30% ಜನಕ್ಕೆ ಅಂಗೈಯಲ್ಲಿ ಭೂಮಿ ಇಲ್ಲದೆ ಇರ್ಬೋದು. ಒಂದು 10% ಜನ ನಮ್ಮ ತಂದೆ ತಾಯಿ ಕೂಲಿ ಮಾಡ್ತಾ ಇರ್ಬೋದು, ಆಟೋ ಓಡಿಸೋದು, ಇನ್ಯಾರ ಮನೆ ಕೂಲಿ ಮಾಡ್ತಾ ಇರ್ತಾರೆ ಮಕ್ಕಳ. ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಬಟ್ ಎಷ್ಟೋ ಜನ ತಂದೆ ತಾಯಿ ಕಲ್ತಿಲ್ಲ, 7ನೇ ಕ್ಲಾಸ್ 10ನೇ ಕ್ಲಾಸ್ ಕಲ್ತಿರ್ತಾರೆ. ಎಲ್ಲ ತಂದೆ ತಾಯಿಗಳು ಸಾಲ ಮಾಡೋದು, ಇನ್ಯಾವ ಯಾರು ಕೂಲಿ ಮಾಡಿದ್ರೆ ಇಲ್ಲಿ ಮಕ್ಕಳು ಬಹಳ ಕಡಿಮೆ, ಒಂದು 5 ಜನ ಸಿಗೋದಿಲ್ಲ. ಯಾರಾದ್ರೂ ಮನೆಯಲ್ಲಿ ಒಂದು 500 ರೂಪಾಯಿ ಕೂಲಿ ಮಾಡಿ ಬನ್ನಿ ಬೆಳಿಗ್ಗಿಂದ ಸಂಜೆವರೆಗೂ ನಿಜವಾದ ಜೀವನ ಏನು ಅಂತ ಅರ್ಥ ಆಗ್ತದೆ. ಎಷ್ಟು ಅವಮಾನ ಆಗ್ತದೆ. ನಮ್ಮ ಅಪ್ಪ ಅವ್ವ ನನಗೆ ಒಳ್ಳೆ ಬಟ್ಟೆ ತಗೊಳ್ಳಿಕ್ಕೆ, ನಮ್ಮ ವಾಚ್ ಕೊಡ್ಸೋಕೆ, ಫೋನ್ ಕೊಡ್ಸೋಕೆ ಎಷ್ಟು ಕಷ್ಟಪಟ್ಟಿರ್ಬೋದು ಅನ್ನೋದು ನಿಮ್ಗೆ ಅರಿವಿಗೆ ಬರ್ತದೆ. ಬಟ್ ಅವ್ರು ಎಷ್ಟೊತ್ತು ಉತ್ಸಾಹ ಅಷ್ಟೊತ್ತು ಮಕ್ಕಳ ನಿಮ್ ಬಗ್ಗೆ ಯೋಚನೆ ಮಾಡ್ತಾರೆ. ನಾನ್ ಕಲೀಲಿಲ್ಲ, ನನ್ನ ಮಗಳು ಮಗ ಚೆನ್ನಾಗಿ ಕಲೀಲಿ, ನಂಗೆ ಒಳ್ಳೆ ಮನೆ ಇದೆ ಇವತ್ತು, ನನ್ನ ಮಗ ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಡ್ತಾರೆ ಒಂದು ದಿವಸ. ನನ್ನ ಮಗಳು ಹೆಣ್ಮಕ್ಳು ಎತ್ತಿದ್ದೆ ಅಂತ ನಂಗೆ ಕೊಡಂಗಿಲ್ಲ, ಗಂಡು ಮಗುಗಿಂತ ಹೆಚ್ಚಾಗಿ ಅವಳು ದುಡ್ಡು ನನ್ನ ಒಂದು ದಿವಸ ಸಾಕ್ತಾರೆ. ನಾನು ಮದುವೆ ಮಾಡಬೇಕು ವರದಕ್ಷಿಣೆ ಅಂತ ಯೋಚನೆ ಮಾಡಂಗಿಲ್ಲ, ನನ್ನ ಮಗಳು ಕಲಿತಾರೆ ಚೆನ್ನಾಗಿ, ಅವಳ ಕಾಲ ಮೇಲೆ ನಿಂತ್ಕೊಂಡು ಗಂಡಿಗೆ ಸರಿಸಮಾನ ಅಥವಾ ಗಂಡಿಗಿಂತಲೂ ಜಾಸ್ತಿ ಇರುತ್ತೆ ಅಂದ್ರೆ ನನ್ನ ಮಗಳು ಬದುಕಲೇ ಇಲ್ಲ. ನಮ್ಮೆಲ್ಲರೂ ತಂದೆ ತಾಯಿ ಕನಸು ಕಟ್ಕೊಂಡೆ. ನಿಮ್ ಜೀವನದಲ್ಲಿ ಏನಾದ್ರು ದೊಡ್ಡ ಸಾಧನೆ ಅಂತ ಮಾಡೋದ್ರೆ ನಿಮ್ಮ ತಂದೆ ತಾಯಿಗಳ ಖುಷಿಗೋಸ್ಕರ. ಯಾವ ಮಗು ತನ್ನ ತಂದೆ ತಾಯಿ ಕಷ್ಟನ ಅರ್ಥ ಮಾಡ್ಕೊಳ್ಳುತ್ತೆ, ನಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟವನೆ, ಅವ್ವ ಎಷ್ಟು ಕಷ್ಟಪಟ್ಟಿದ್ದಾಳೆ ನನ್ನ ಜೀವನಕ್ಕೋಸ್ಕರ, ನಾವು ಋಣವನ್ನು ಹೇಗಾದ್ರೂ ತೀರಿಸ್ಬೇಕಲ್ಲ ಅಂತ ಯಾವಾಗ ನೀವು ಕನಸು ಕಾಣ್ತೀರಿ ಮಕ್ಕಳ, ಆವತ್ತು ನಿಮ್ ಬದುಕು ಬದಲಾಗ್ತದೆ. ಆವತ್ತು ಇಂಥ ಕಾರ್ಯಕ್ರಮಗಳು ಏನ್ ಮಾತಾಡೋದು ಕೇಳಿಸ್ತೀರಿ, ಆವತ್ತು ಸ್ಕೂಲಲ್ಲಿ ಚೆನ್ನಾಗಿ ಪಾಠ ಕೇಳ್ತೀರಿ. ಯಾವ ಮಗುವಿಗೆ ಆ ಥರ ತನ್ನ ಕುಟುಂಬದ ನೋವು ಅರ್ಥ ಆಗ್ತದೆ, ನಿನ್ನ ನೋವು ನಿಮ್ಗೆ ಯಾವಾಗ ಅರ್ಥ ಆಗ್ತದೆ? ನಿಂಗೆ ಯಾವ ಒಳ್ಳೆ ಕಾಲೇಜ್ ಸೇರ್ಕೊಳಕ್ಕಾಗಿರಲ್ಲ, ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಒಳ್ಳೆ ಶಿಕ್ಷಣ ಪಡೀಲಿಕ್ಕೆ ಆಗ್ತಾ ಇಲ್ಲ, ಒಳ್ಳೆ ಬಟ್ಟೆ ತೊಗೊಳಕ್ ಆಗ್ತಾ ಇಲ್ಲ. ಏ ನಾವು ಅಂತ ಬಡವರಾಗಿದ್ದೀವಿ, ಇನ್ನೊಬ್ಬ ಯಾರೋ ಶ್ರೀಮಂತ ಆಗಿದ್ದಾರೆ, ಯಾಕೆ ಈ ತಾರತಮ್ಯ ಅಂತ ನಿಮ್ಗೆ ಯಾವತ್ತು ಅನಿಸುತ್ತೆ, ಬದಲಾವಣೆ ಅಂತ ಆವತ್ತು ಮಗು ನಿಂಗೆ ಯಾರು ಚೆನ್ನಾಗಿ ಓದು, ನಿನ್ ಬದುಕನ್ನ ಚೆನ್ನಾಗಿತ್ತು ಅಂತ ಹೇಳೋದು ಬೇಕಾಗಿಲ್ಲ. ಹಾಗಾಗಿ ನಿಮ್ಮಲ್ಲಿ ಒಂದು ಸ್ವಯಂ ಪ್ರೇರಣೆಯನ್ನು ನೀವು ಫಸ್ಟ್ ರೂಢಿಸ್ಕೋಬೇಕು. ಆವಾಗ ಇಂಥ ಕಾರ್ಯಕ್ರಮಗಳು ಅದನ್ನು ಹೇಳೋದನ್ನ ಚೆನ್ನಾಗಿ ಕೇಳಿಸಿ.
ಹಲೋ, ಇಲ್ಲೊಂದು ಫಂಕ್ಷನ್ ಇದೆ, ಒಂದು ಅರ್ಧ ಗಂಟೆ.
ಒಂದು ತಾಯಿ ಇರ್ತಾರೆ, ನಿಜ ಕಥೆ, ಮಹಾರಾಷ್ಟ್ರದಲ್ಲಿ. ಆಕೆ 3 ಜನ ಹೆಣ್ಮಕ್ಳು, ಎಲ್ಲರೂ ಮದುವೆ ಮಾಡಿರ್ತಾರೆ. ಜಮೀನೆಲ್ಲ ಮಾರಿ ಒಂದಷ್ಟು ಸಾಲ ಎಲ್ಲ ಮಾಡಿ ಇನ್ನೊಂದೊಂದು ಸಂಘ ಭೂಮಿಲಿ ಕೃಷಿ ಮಾಡ್ತಾ ಇರ್ತಾರೆ ಮಕ್ಕಳ. ಗಂಡ 65 ವರ್ಷ, ತಾಯಿ ಒಂದು 60 ವರ್ಷ ಆಗಿತ್ತು. ಗಂಡ ಕುಸಿದು ಬಿದ್ದುಬಿಡ್ತಾನೆ, ಏನೋ ತಲೆ ಇಟ್ಕೊಂಡು ತಲೆ ದಿಮ್ಮಿಡ್ತಿದೆ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಂಬುಲೆನ್ಸ್ ಫ್ರೀಯಾಗಿ. ಅಲ್ಲಿ ಹೋದ್ರೆ ಬ್ಲಡ್ ಕ್ಲಾಟ್ ಆಗಿತ್ತು, ಬ್ರೈನ್ ಆಗಿತ್ತು, ಒಂದು MRI scanning ಆಗ್ಬೇಕು. ಆ ಸ್ಕ್ಯಾನಿಂಗ್ ಆಗಿ ಏನ್ ಕಾಯಿಲೆ ಅಂತ ಕಂಡುಹಿಡಿದು ನಾನು ಅದಕ್ಕೆ ಚಿಕಿತ್ಸೆ ಕೊಟ್ರೆ ಮಾತ್ರ ನಿನ್ನ ಗಂಡನ ಬದುಕಲಿಕ್ಕೆ ಸಾಧ್ಯ ಇದ್ರೆ ಕಷ್ಟ ಮಾಡ್ತಾರೆ. ಊಹೆ ಮಾಡ್ಕೊಳ್ಳಿ ಮಕ್ಕಳ, ನಮ್ಮ ತಂದೆನೋ ನಮ್ಮ ತಾಯಿನೋ ಸ್ಥಿತಿಯಲ್ಲಿದ್ರೆ ಆ ತಾಯಿಗೆ ತುಂಬಾ ನೋವಾಗ್ತದೆ. 100 ರೂಪಾಯಿ ಕೂಡ ದುಡ್ಡಿಲ್ಲ ಜೇಬಲ್ಲಿ, ಒಂದು 10-20 ರೂಪಾಯಿ ಇಟ್ಕೊಂಡು ಈಚೆ ತಲೆ ಮೇಲೆ ಕೈ ಹಾಕೊಂಡು ಕೂತ್ಕೋತಾರೆ. ಊಟ ಕೂಡ ಮಾಡಿಲ್ಲ. 10 ರೂಪಾಯಿ ಕೊಟ್ಟೆಲ್ಲ ಅಲ್ಲಿ ಬೋಂಡ ತಗೊಂಡು ತಿಂತಾರೆ. ಬೋಂಡ ತಿಂದು ಪೇಪರ್ ಎಸೆಯೋಷ್ಟೊತ್ತಿಗೆ ನೋಡ್ತಾರೆ, ಅದರಲ್ಲಿ 5,000 ಅಂತ ಬಂದಿರ್ತಾರೆ. ಆ 5,000 ಅವ್ರ ಕಣ್ಣಿಗೆ ಕಾಣ್ಬಿಟ್ಟು ಯಾರೋ ನೀಟಾಗಿ ಓದೋಕೊಂಡು ಕೇಳ್ತಾರೆ ಏನಿದು ಅಂತ. ಅಜ್ಜಿ, ನಿರಂತರವಾಗಿ 10 ಕಿಲೋಮೀಟರ್ ಓಡಬೇಕು, ಮ್ಯಾರಥಾನ್ ಓಟ, ಯಾರು ಗೆಲ್ತಾರೆ ಅವ್ರಿಗೆ 5,000 ರೂಪಾಯಿ ಬಹುಮಾನ ಅಂತಾರೆ ಮಕ್ಕಳ. ಅಜ್ಜಿ ಏನು ಯೋಚನೆ ಮಾಡ್ತಾರೆ, ಓಟ ಓಡ್ಲಿಕ್ಕೆ ನಿಂತಾರೆ. ಹಳೆ ಸೀರೆ ಉಟ್ಕೊಂಡು ಜರಿ ಸೀರೆನ ಸೆರಗೆಲ್ಲ ಸಿಡಿಸ್ಕೊಂಡು ಹವಾ ಚಪ್ಪಲೆ ಹಾಕೊಂಡು ಓಡ್ತಾರೆ, ಎಲ್ಲ ನಿಂತಾರೆ. ಟಿವಿ ಅವರೆಲ್ಲ ಬಂದು ನಿಂತಾರೆ. ನಿಜ ಕತೆ. ನಿಮ್ ತರ ಯುವಕರು ಬಂದಿರ್ತಾರೆ, ಶೂ ಹಾಕೊಂಡು ಒಳ್ಳೆ ಡ್ರೆಸ್ ಹಾಕೊಂಡು ಫಿಟ್ ಆಗಿರೋರು, ಡೈಲಿ ಓಡೋರು. ಯಾರು ಕೂಡ ಊಹೆ ಮಾಡಿಲ್ಲ ಅಜ್ಜಿ ಓಡುತ್ತಾ ಅಂತ, ಗೆಲ್ಲೋದಿಲ್ಲ ಓಡೋಕ್ಕಾಗುತ್ತಾ ಅಂತ. ಅದ್ರ ನಡುವೆ ಕೂಡ ಓಡಿ ಆ ಅಜ್ಜಿ ಆ ಓಟವನ್ನ ಗೆದ್ಬಿಡುತ್ತೆ ಮಕ್ಕಳ. ಎಲ್ಲ ಟಿವಿಯವರು ಒಂದು ಫೋನ್ ಇಡ್ತಾರೆ, ಮೈಕ್ ಹಿಡಿತಾರೆ, ಅಜ್ಜಿ ಪೇಪರ್ ಬಂದಿದೆ ನೋಡು ನಿಂತೀನಿ, ಟಿವಿ ಬಂದಿದೆ ಚಿತ್ರ, ಖುಷಿ ಆಗ್ತಿದೆ ನಿಂಗೆ, ನಿಂಗೆ ಏನು ಸ್ಫೂರ್ತಿ ಆಯ್ತು 5,000 ರೂಪಾಯಿ ಗೆಲ್ಲಿಕ್ಕೆ ಎಷ್ಟು ಜನ ಚಪ್ಪಾಳೆ ಹೊಡ್ತಾರೆ ಅಂತ ಅನಿಸ್ತಾ, ನಿಂಗೆ ಅವ್ರು ಯಾರೋ ಗೆದ್ದು ಬಿಡ್ತಾರೆ, ಅವರಾಗ ಗೆದ್ದು ಬಿಡ್ತಾರೆ ಅಂತ ಅನಿಸ್ತಿಲ್ವಾ? 100 ಪ್ರಶ್ನೆಗಳನ್ನ ಕೇಳ್ತಾರೆ ಮಕ್ಕಳ. ಆ ತಾಯಿ ಒಂದೇ ಮಾತಾಡ್ತಾರೆ, ನಂಗೆ ಯಾರು ಗೆದ್ದು ಬಿಡ್ತಾರೋ ಏನು ನೆನಪು ಬರ್ಲಿಲ್ಲ, ನಂಗೆ ಬೆವರು ಬರ್ತಾ ಇದ್ದು ನೆನಪಿರ್ಲಿಲ್ಲ, ನಾನು ಚಪ್ಪಲಿ ಕಿತ್ತೋಗಿದ್ದು ನೆನಪಿಲ್ಲ, ಕಾಲು ಬೊಬ್ಬೆ ಬಂದಿದ್ದು ನೆನಪಿಲ್ಲ, ಸುಸ್ತಾಗಿದ್ದು ನೆನಪಿಲ್ಲ, ನಾನು ಫಸ್ಟ್ ಬರ್ತೀನಿ. ಮಗುವಿಗೆ ತನ್ನ ತಂದೆ ತಾಯಿಯ ನೋವು ಕಣ್ಣೆದುರಿಗೆ ಕಾಣ್ತದೆ. ಆ ಮಗು ಲತಾ ಭಗವಾನ್ ಕರೀತಾರೆ ಜೀವನದಲ್ಲಿ ಕೂಡ. ಅದಕ್ಕೋಸ್ಕರ ಹೋರಾಡೋದನ್ನು ನಾವು ಇಂಥ ಹೋರಾಟಗಾರರಿಂದ ಕಲಿಬೇಕಾಗ್ತದೆ. ಹಾಗಾಗಿ ನಾನು ಫಸ್ಟ್ ಹೇಳಿದ್ದು, ನಿಮ್ಮ ಬದುಕಿನ ಜವಾಬ್ದಾರಿಗಳನ್ನು ಅರ್ಥಕೊಳ್ಳಿ. ಆವಾಗ ಈ ಥರದ ಕಾರ್ಯಕ್ರಮಗಳು ಅರ್ಥವನ್ನು ಹೆಚ್ಚು ಹೆಚ್ಚು ಪಡ್ಕೋತವೆ ಮಕ್ಕಳು. ಗಾಂಧೀಜಿಯವರ ಕುರಿತು ಇವತ್ತು ಕಾರ್ಯಕ್ರಮ ಇದೆ. ಯಾಕೆ ತಂದೆ ತಾಯಿಗಳ ಬಗ್ಗೆ ಹೇಳಿದೆ ಅಂದ್ರೆ, ಶ್ರವಣಕುಮಾರ ಅಂತ ಒಬ್ಬ ಇರ್ತಾನೆ, ತನ್ನ ತಂದೆ ತಾಯಿಗೆ ಕಣ್ಣು ಕಾಣಿಸೋದಿಲ್ಲ, ಅವ್ರ ತೀರ್ಥಯಾತ್ರೆಯನ್ನು ಮಾಡಬೇಕು ಅಂದ್ಬಿಟ್ಟು ಹೆಗಲ ಮೇಲೆ ಹೊತ್ಕೊಂಡು ಬುಟ್ಟಿನಲ್ಲಿ ಇಡೀ ಪುಣ್ಯಕ್ಷೇತ್ರಗಳನ್ನೆಲ್ಲ ದರ್ಶನ ಮಾಡಿಸ್ತಾನೆ ಮಕ್ಕಳು. ಮಹಾತ್ಮ ಗಾಂಧೀಜಿ ಅವರು ಹೇಳ್ತಾರೆ, ನನ್ನ ಜೀವನದ ಮೇಲೆ ಪರಿಣಾಮ ಬೀರಿದ ಎರಡು ಘಟನೆಗಳು ಶ್ರವಣಕುಮಾರನ ಕತೆ, ಬೇರೆಯವ್ರಿಗೆ ಆಸರೆ ಆಗ್ಬೇಕು ಅನ್ನೋದು, ಸತ್ಯ ಹರಿಶ್ಚಂದ್ರನ ಕಥೆ, ಸತ್ಯದ ದಾರಿಯಲ್ಲಿ ಹೋಗ್ಬೇಕು ಅನ್ನೋದು ಅಂತ ಅವೆರಡು ಆಶಯಗಳನ್ನ ಇಟ್ಕೊಂಡು ಇಡೀ ವಿಶ್ವದಲ್ಲಿ ಮಕ್ಕಳ ಒಬ್ಬ ಅಪರಾಧಿ ಹೋಗ್ತಾನೆ ಅಂದ್ರೆ ಅಪರಾಧಿ ಸ್ಥಾನದಲ್ಲಿ ಕಟಕಟೆಗೆ ನಿಲ್ಲಿಸ್ತಾರೆ ಗಾಂಧೀಜಿನ. ಜಡ್ಜಂಚವರು ಎದ್ದು ನಿಂತ್ಕೊತಾರೆ ಗಾಂಧೀಜಿಯ ವ್ಯಕ್ತಿತ್ವವನ್ನು ನೋಡಿ. ಇಡೀ ಸಭೆ ಎದ್ದು ನಿಂತ್ಕೊಂಡು ಗಾಂಧೀಜಿಗೆ ಗೌರವವನ್ನು ಕೊಡ್ತದೆ. ಇಡೀ ವಿಶ್ವದಲ್ಲಿ ಬರೀ ಮೇಲೆ ನಿಂತ್ಕೊಂಡು ಇಡೀ ವಿಶ್ವವನ್ನ ಯಾವುದೇ ಆಯುಧಗಳಿಲ್ಲದಂತೆ ಮಣಿಸಿದಂತ ತನ್ನ ಅಹಿಂಸೆ ಮತ್ತು ಸತ್ಯಾಗ್ರಹದ ಪರಿಪಾಠಗಳಿಂದ ಯಾವ್ದಾದ್ರು ನಾಯಕ ಇದ್ರೆ ಅದು ಮಹಾತ್ಮ ಗಾಂಧೀಜಿ ಮಾತ್ರ. ನಾವ್ ಹೇಳಿದ್ವಲ್ಲ, ನಮ್ಗೆ ಒಂದು ಚಿಕ್ಕ ಚಿಕ್ಕ ಹಕ್ಕುಗಳನ್ನು ಕೂಡ ನಾವು ಪಡ್ಕೊಳ್ಳಿಕ್ಕೆ ಹೋರಾಟ ಮಾಡಲಿಕ್ಕೆ ಸಿದ್ಧ ಇಲ್ಲ. ಅಂಥದ್ರಲ್ಲಿ ಮಹಾತ್ಮ ಗಾಂಧೀಜಿ ಅಂತ ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ನಾವು ಅನೇಕ ಪಾಠಗಳನ್ನ ಅವರಿಂದ ಕಲಿಬೇಕಾಗಿದೆ. ಮುಖ್ಯವಾಗಿ ಗಾಂಧೀಜಿಯವರು ಹೇಳಿದ್ದು ಮಕ್ಕಳ ಅನ್ಯಾಯವನ್ನು ಪ್ರಶ್ನೆ ಮಾಡಬೇಕು ಅಂತ. ನಿಮ್ಮ ಜೀವನದಲ್ಲಿ ಅದನ್ನ ರೂಢಿಸ್ಕೊಳ್ಳಿ. ಎರಡನೆಯದು ತಂದೆ ತಾಯಿಗಳನ್ನ ಗೌರವಿಸೋದು. ಇವತ್ತಿನ ಮಕ್ಕಳು ಒಂದು ಸ್ವಲ್ಪ ಚೆನ್ನಾಗಿ ಕಲ್ತ್ರೆ ಬಹುತೇಕ ತಂದೆ ತಾಯಿಗಳನ್ನ ಬಹಳ ನೆಗ್ಲೆಕ್ಟ್ ಮಾಡ್ತೀವಿ ನಾವು, ಹೌದಲ್ವಾ? ನಮ್ಮಮ್ಮನ 7ನೇ ಕ್ಲಾಸ್ ಓದಿರೋದು, ನಮ್ಮಪ್ಪ 10ನೇ ಕ್ಲಾಸ್ನ KAS ಮಾಡಿದ್ದೀನಿ ಅಂತ ಅಂದ್ಕೊಂಡ್ರೆ ಅವ್ರಿಗೇನಾದ್ರು ಗೌರವ ಕೊಡ್ಲಿಲ್ಲ ಅಂದ್ರೆ ನನ್ನಂತ ಮುಟ್ಟಾಳ ಇನ್ನೊಬ್ಬ ಇಲ್ಲಮ್ಮ. ಅವರು ಹಳೆ ಬಟ್ಟೆ ಹಾಕೊಂಡು ಅವ್ರು ಕಷ್ಟಪಟ್ಟಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿದ್ದೀವಿ, ಹೌದಲ್ವಾ? ಮೊದಲು ನೀವು ಎಷ್ಟೇ ಕಲೀಲಿ, ಎಷ್ಟೇ ದುಡಿಲಿ, ತಂದೆ ತಾಯಿಗಳನ್ನ ಹೆಚ್ಚು ಪ್ರೀತಿಸಬೇಕು, ಅವ್ರನ್ನ ಹೆಚ್ಚು ಖುಷಿ ಪಡಿಸ್ಬೇಕು ಮಕ್ಕಳ. ಯಾವ ತಂದೆ ತಾಯಿಗೆ ನನ್ನ ಮಗ ಯಾವಾಗಲೂ ಫೋನ್ ಮಾಡ್ಕೊಂಡು ಕೂತ್ಕೋತಾನೆ, ಫೋನಲ್ಲೇ ಇರ್ತಾನೆ ಅಂದ್ರೆ ಖುಷಿ ಆಗ್ತದೆ. ಯಾವ ತಂದೆ ತಾಯಿಗೆ ನನ್ನ ಮಗಳ ಮಗನ ಫೇಲ್ ಆಗ್ಬಿಟ್ಟ, ಕೆಲಸ ಸಿಗ್ಲಿಲ್ಲ ಅಂದ್ರೆ ಫೇಲ್ ಆಗುತ್ತೆ. ನೀವು ನೆನ್ಸ್ಕೊಳ್ಳಿ ಮಕ್ಕಳ, ನೀವು ಒಂದ್ಸಲ ರ್ಯಾಂಕ್ ಪಡೆದಿರ್ತೀರಿ, ಪೇಪರ್ ಫೋಟೋ ಬಂದಿರುತ್ತೆ, ಅವತ್ತು ನಿಮ್ಮ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೆ ನೋಡಿ. ಅದು ನೀವು ಅವ್ರಿಗೆ ಕೊಡ್ಬೋದಾದಂಥ ಸಾರ್ಥಕ. ನೀವು ಮೊಬೈಲ್ನ ಕಡಿಮೆ ಬಳಸಿ, ಟಿವಿನ ಕಡಿಮೆ ನೋಡಿ, ಸಾರ್ಥಕ ಆಯ್ತಪ್ಪ ಅಂತ ಮಗಳನ್ನ ಎತ್ತಿದ್ದಕ್ಕೆ, ಸಾರ್ಥಕ ಆಯ್ತಪ್ಪ ಅಂತ ಮಗನ ಎತ್ತಿದ್ದಕ್ಕೆ ಅಂತ ನಿಮ್ಮ ತಂದೆ ತಾಯಿ ಯಾವತ್ತು ಅಂದ್ಕೋತಾರೆ, ಆವತ್ತು ನಿಮ್ಮ ಬದುಕು ಸಾರ್ಥಕ. ನೋಡಿ, ನಮ್ಮ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಕುಮಾರ್ ಸರ್ ಅವರು ಒಬ್ಬ ಸಾಮಾನ್ಯ ರೈತರ ಮಗ. ಇವತ್ತು ಅಪ್ಪ ಅಮ್ಮ ಊರಲ್ಲಿ ಕೆಲಸ ಮಾಡ್ತಾರೆ, ನಾನು ನೋಡಿದ್ದೀನಿ. ಹಿಂಗೆ ಹಾಸ್ಟೆಲ್ ಇರ್ತಾರೆ ಮಕ್ಕಳು, ಪೇಪರ್ ಹಾಕಲಿಕ್ಕೆ ಬೇರೆಯವ್ರ ಮನೆಗೆ ಹೋಗ್ತಾ ಇದ್ರಂತೆ ನಮ್ಮ DC ಅವರು. AC ಮನೆ ಯಾವುದೋ ಶ್ರೀನಿವಾಸ KAS AC ಅಂತ ಬರ್ದಿತ್ತು. AC ಅಂದ್ರೆ ಈ ತರ ಮನೆ ಕೊಡ್ತಾರೆ, KAS ಅಂತ ಹೆಸರು ಹಾಕೊಂಡಿದ್ದಾರೆ, ಅವ್ರ ಮನೆ ಮುಂದೆ ಜೀಪ್ ಇರುತ್ತೆ. ನಾನು ಯಾಕೆ AC ಆಗ್ಬಾರ್ದು ಅಂತ ಪ್ರತಿ ದಿವಸ ಅನ್ಕೋತಾ ಇರುತ್ತೆ ಮಕ್ಕಳ. ಹಾಗೆ KAS ಪರೀಕ್ಷೆಯನ್ನು ಬರೆದವರು ಡೈರೆಕ್ಟ್ AC ಆಗಿ ಸೆಲೆಕ್ಟ್ ಆಗ್ತಾರೆ. ಇವತ್ತು DC ಆಗಿದ್ದಾರೆ ಮಂಡ್ಯ ಜಿಲ್ಲೆ. ಅಂದ್ರೆ ನಿಮ್ಮಲ್ಲಿ ಛಲ ಇದ್ರೆ ನೀವು ಏನನ್ನು ಬೇಕಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ತಂದೆ ತಾಯಿಗಳನ್ನ ಪ್ರೀತಿಸಿ ನಾನು ದೊಡ್ಡ ಸಾಧನೆಯನ್ನು ಮಾಡ್ತೀನಿ.
ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ಕರ್ನಾಟಕ ಸಂಘ ಮಂಡ್ಯ, ಕೇರ್ಪೇಟೆ ಕೃಷ್ಣ ಪ್ರತಿಷ್ಠಾನ ಕೃಷ್ಣರಾಜಪೇಟೆ, ಸಮಾನ ಮನಸ್ಕರ ವೇದಿಕೆ, ಇವರೆಲ್ಲ ಸೇರಿ ಜಗತ್ತಿನ ಬಹುದೊಡ್ಡ ನಾಯಕನಾಗಿ ನಮ್ಮನ್ನ ಇಂದಿಗೂ ಕೂಡ ನಮಗೆ ಎರಡನೇ ವರ್ಷ ಮಾಡ್ತಾ ಇದ್ದೀವಿ. ಎಲ್ಲ ಗೊತ್ತಿರೋ ರೀತಿಯಲ್ಲೇ ನಾವು ಒಂದು ದಿನದ ಕಾರ್ಯಕ್ರಮವನ್ನು ಮುಂಚೆ ಪ್ರಾರಂಭದಲ್ಲಿ ಮಾಡ್ತಾ ಇದ್ದೋ. ಆದರೆ ನಮಗೆ ಅದು ಒಂದು ದಿನ ಅಪೂರ್ಣ ಅನ್ನಿಸ್ತಿತ್ತು. ವಿದ್ಯಾರ್ಥಿಗಳಿಗೆ ಬೇಕಾದ ಎಲ್ಲ ವಿಚಾರಗಳನ್ನು ಒಂದು ದಿನದಲ್ಲಿ ನಾವು ಕೊಡೋಕ್ಕಾಗ್ತಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಕಳೆದ ಬಾರಿ ನಮ್ಮೆಲ್ಲ ಸಮಾನ ಮನಸ್ಕರ ವೇದಿಕೆ ಮತ್ತು ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅವರ ಮಾರ್ಗದರ್ಶನದಲ್ಲಿ ನಾವು 2 ದಿನಗಳ ಒಂದು ವಿಚಾರ ಸಂಕಿರಣವನ್ನು ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಕ್ಕಳುಗಳು ಗಾಂಧೀಜಿಯವರ ಬಗ್ಗೆ ಇರುವಂತಹ ಏನೇನು ನಮ್ಮಲ್ಲಿ ಇವತ್ತಿಗೆ ಊಹಾಪೋಹಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೆ ಪರ್ಯಾಯವಾಗಿ ನಿಜವಾದ ಗಾಂಧಿಯನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಸುವಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ಘಾಟನೆಯನ್ನು ನಮ್ಮ ಮಂಡ್ಯದ ಸಾಂಸ್ಕೃತಿಕ ರಾಯಭಾರಿಗಳು ಮತ್ತು ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸಂದರ್ಭದಲ್ಲಿ ನಾವು ಇದರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ PU ಹಾಗೆ ಆಶಯ ನುಡಿ ಆಡುವಂತಹ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಇನ್ನ ಒಂದೆರಡು ನಿಮಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಸರಿಯಾದ ಸಮಯಕ್ಕೆ ಮಲ್ಲಿಕಾರ್ಜುನ್ ಸರ್ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವ್ರಿಗೆಲ್ಲರೂ ಕೂಡ ಒಂದು ತಿಂಡಿ ವ್ಯವಸ್ಥೆಯನ್ನ ನನ್ನ ಕಡೆಯಿಂದ ಮಾಡ್ತೀನಿ ಅಂತ ಹೇಳಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಶ್ರೀನಿವಾಸ್ ಸರ್ ಅವರಿಗೆ ಎಲ್ಲ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಕಾರ್ಯಕ್ರಮ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು, ಕರ್ನಾಟಕ ಸಂಘ ಮಂಡ್ಯ, KR ಪೇಟೆ ಕೃಷ್ಣ ಪ್ರತಿಷ್ಠಾನ, ಕರ್ನಾಟಕ ರಾಜ್ಯ ರೈತ ಸಂಘ, ಸಮಾನ ಮನಸ್ಕರ ವೇದಿಕೆ, ದಲಿತ ಸಂಘರ್ಷಗಳ ಒಕ್ಕೂಟ ಸಂಘಟನೆಗಳ ಸಹಯೋಗದಲ್ಲಿ ಈ ದಿವಸ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟದ ಕುರಿತು 2 ದಿನದ ವಿಚಾರ ಸಂಕಿರಣವನ್ನು ಇವತ್ತು ಆಯೋಜಿಸಿದ್ದಾರೆ. ಬಹಳ ಅರ್ಥಪೂರ್ಣವಾಗಿ ಶಾಲಾ ಮಕ್ಕಳುಗಳನ್ನ ಇಲ್ಲಿಗೆ ಕರೆಸಿದ್ದಾರೆ. ಆ ಹೈಸ್ಕೂಲ್ ಮಕ್ಕಳಿದ್ದೀರಿ ಅಂತ ಅನ್ಸುತ್ತೆ. ಕೆಲವು ಹೈಸ್ಕೂಲ್ ಮಕ್ಕಳಿಗೆ ಹೆಚ್ಚಿನ ಕೆಲಸ ಇದೆ, ಹೆಚ್ಚಿನ ಜವಾಬ್ದಾರಿಗಳಿದೆ. ಅದೆಲ್ಲವನ್ನು ಮೀರಿ ನಿಮ್ಮ ಒಳಿತಿಗೋಸ್ಕರ, ನಿಮ್ಗೇನಾದ್ರು ಒಂದು ಹೊಸ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ.
ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಒಬ್ಬೊಬ್ರು 5-5 ಸಾವಿರ ರೂಪಾಯಿ ಕೊಡ್ತೀವಿ, ನೀವು ನನಗೆ ಇಂಥ ಜ್ಞಾನ ಬೇಕು, ಇಂಥ ಕಾರ್ಯಕ್ರಮ ಬೇಕು ಅಂದ್ರೆ ನಿಮಗೆ ಸಿಗೋದಿಲ್ಲ ಬೇರೆ ದಿವಸದಲ್ಲಿ. ದಯಮಾಡಿ ಇದನ್ನ ಬಳಸ್ಕೊಳ್ಳಿ, ನಿಮ್ಮ ಬದುಕು ಬದಲಾವಣೆ ಆಗ್ತದೆ. ಇದೊಂದು ಇವತ್ತಿನ 2 ದಿವಸ ಅಥವಾ 2 ಗಂಟೆಗಳ ಕಾರ್ಯಕ್ರಮಕ್ಕೆ ನಿಮ್ಮ ಮನಸ್ಸನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೊಂಡ್ರೆ ಖಂಡಿತ ನಿಮ್ಮ ಬದುಕು ಬದಲಾಗ್ತದೆ. ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಿ. ಅಂತ ಮಹನೀಯರು ವೇದಿಕೆ ಮೇಲೆ ನಿಮ್ಗಿದ್ದಾರೆ. ನೀವು ಶಾಲೆಯಲ್ಲಿ ಒಂದಷ್ಟು ಪಠ್ಯವನ್ನು ಕಲಿತೀರಿ, ಯೂಟ್ಯೂಬಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡಿ ಮಾಹಿತಿ ತೆಗೆದುಕೊತೀರಿ, ಅಲ್ಲೆಲ್ಲೂ
ಕಾರಣಕ್ಕೆ ನಾವು ಕೇಳ್ಕೊಂಡಾಗ ಕಳೆದ ಬಾರಿಯೂ ಕೂಡ ನಮಗೆ 20,000ಗಳನ್ನು ಕೊಟ್ಟಿದ್ರು. ಈ ವರ್ಷನೂ ಕೂಡ 20,000 ರೂಪಾಯಿ ಚೆಕ್ ತಗೊಂಡೆ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಈ ಈ
ಈ ಕಡೆ ಕೊಡಿ ಸರ್, ಸರ್
ಕಾರ್ಯಕ್ರಮಗಳಿಗೆ ನಾನು ಚೌಲ್ಟ್ರಿನ ಬಳಸ್ಕೊಳ್ಳೋಕೆ ಹೇಳಿ ಸರ್, ನಾವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ, ಹೋಗಿ ಮಾತಾಡು ಅಂತ ಹೇಳಿದ್ರು. ಅದಾದ ನಂತರ ನಾವು ಇಲ್ಲಿ ಬಂದು ಪ್ರೀತಿಯಿಂದ, ಬಹಳ ಪ್ರೀತಿಯಿಂದ ನಮ್ಮ ಬೇಕಾದಂತ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಡ್ತಾ ಇದ್ದೀವಿ. ಉಚಿತವಾಗಿ ಚೌಲ್ಟ್ರಿಯನ್ನ ನೀಡಿದ್ದಾರೆ, ಯಾವುದೇ ಒಂದು ಬಾಡಿಗೆಯನ್ನು ತಗೊಳ್ದೇನೆ. ಅಷ್ಟೇ ಅಲ್ಲ, ಮಕ್ಕಳುಗಳಿಗೆ ಇವತ್ತು ಮಧ್ಯಾಹ್ನದ ಸಂಘಟನೆಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಕೇರ್ಪೇಟೆ ಕಾಲೇಜಿನಲ್ಲಿ ಇರುವಂತಹ 3 ಪದವಿ ಕಾಲೇಜುಗಳು, ಮತ್ತೆ ಒಂದು B.Ed college, ಮತ್ತೆ ಇನ್ನೆಲ್ಲ ಸರ್ಕಾರ ಅನುದಾನಿತ ಅನುದಾನ ರಹಿತ ಪದವಿ ಪೂರ್ವ ಕಾಲೇಜಿನ ಎಲ್ಲ ಪ್ರಾಂಶುಪಾಲರುಗಳು ನಾವು ಹೋದಾಗ ಬಹಳ ಪ್ರೀತಿಯಿಂದ ನಮ್ಮನ್ನು ಮಾತಾಡಿಸಿ, ಹೌದು ಮಕ್ಕಳುಗಳಿಗೆ ಇಂತಹ ಕಾರ್ಯಕ್ರಮ ಬೇಕು ಅಂತ ಹೇಳಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡಿ ಮತ್ತೆ ನಮ್ಮ ಮಕ್ಕಳುಗಳೊಂದಿಗೆ ಇಲ್ಲಿ ಬಂದಿದ್ದಾರೆ. ಆದರೂ ಬಹಳ ಮುಖ್ಯವಾಗಿ ನಾವು ಜ್ಞಾಪಿಸ್ಕೊಳ್ಬೇಕಾಗಿರೋದು ಅಂತ ಹೇಳಿದ್ರೆ, ನಮ್ಮ ಸರ್ಕಾರಿ ಮಹಿಳಾ ಕಾಲೇಜಿನ ಹೆಣ್ಮಕ್ಳುಗಳು ನೋಡಿದ್ರೆ ಬಹಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಕೂಡ ನಿಮ್ಮನ್ನೆಲ್ಲ ನೋಡಿದಾಗ ಮಾಡೋದು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೇದಾಗುತ್ತೆ, ಈ ದೇಶಕ್ಕೆ ಒಳ್ಳೇದಾಗುತ್ತೆ, ಮುಂದಿನ ಒಂದು ಭರವಸೆಯ ದಿನಗಳು ಬರ್ತವೆ ಅಂತ ಹೇಳೋದ್ರೊಂದಿಗೆ ಇಲ್ಲಿ ಬಂದಿರುವಂತಹ ಎಲ್ಲ ಕಾಲೇಜಿನ ಪ್ರಾಂಶುಪಾಲರುಗಳು, ಪ್ರಾಧ್ಯಾಪಕರುಗಳಿಗೆ ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಅಜ್ಜರೆಯೋ ಸಿಲುಕಿದ ಅನಾಥರಂ ರಕ್ಷಿಸು, ಮಿತ್ರರಿಗಿಂಬುಗೈ, ನಂಬಿದವರಿಗೆ ಎಡಗಟ್ಟಾಗಿರು, ಶಿಷ್ಟರಂ ಪೊರೆ ಅಂತ ತಾಯಿ ಹಾಲು ಕುಡಿಯುವಂಥ ಚಿಕ್ಕ ಮಗುಗೆ ಪಾಠವನ್ನು ಮಾಡ್ತಾಳೆ. ಅಂತ ನೀತಿ ಪಾಠವನ್ನು ಕೇಳಿ ಬೆಳೆದಂಥ ಕನ್ನಡಿಗರು ನಾವೆಲ್ಲರೂ ಕೂಡ ಮಕ್ಕಳು. ಅವತ್ತಿನ ಕಾಲಕ್ಕೆ ಕೆರೆ ಕಟ್ಸೋದು, ಬಾವಿ ತೋಡ್ಸೋದು ಅಂದ್ರೆ ಜನೋಪಕಾರಿ ಕೆಲಸವನ್ನು ಮಾಡುವಂಥದ್ದು ಅಂತ ಅರ್ಥ. ಯಾವ ಮನುಷ್ಯ ಜೀವನದಲ್ಲಿ ಅತಿ ಹೆಚ್ಚು ಸುಖವನ್ನು ಕಂಡಿದ್ದಾನೆ, ಹೆಚ್ಚು ನೆಮ್ಮದಿ ಮತ್ತು ಸಾರ್ಥಕತೆಯನ್ನು ಕಂಡಿದ್ದಾನೆ ಅಂದ್ರೆ ಯಾರು ತನಗಲ್ಲದೆ ಬೇರೆಯವ್ರಿಗೋಸ್ಕರ ಬದುಕ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ನಗುವನ್ನು ಕಾಣ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ಸಾರ್ಥಕತೆಯನ್ನು ತರ್ತಾನೆ, ಅವನ ಬದುಕು ನಿಜವಾದ ಸಾರ್ಥಕವಾದ ಬದುಕು, ಅವನದು ನಿಜವಾದ ಸಂತೋಷವಾದ ಬದುಕು. ಯಾವುದೇ ಮಹನೀಯರನ್ನ ತೆಗೆದುಕೊಳ್ಳಿ, ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಅವ್ರ ಹತ್ರ ಎಷ್ಟು ಆಸ್ತಿ ಇತ್ತು ಅಂತ ನಾವು ಯಾರು ನೆನೆಸ್ಕೊಳ್ಳೋದಿಲ್ಲ ಇವತ್ತು, ಹೌದಲ್ವಾ? ಅವರು ಈ ಸಮಾಜಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಇವತ್ತು ನೆನೆಸ್ಕೋತೀವಿ. ಒಂದು ಏನೋ ಶಾಲೆಗೆ ಹೋಗ್ತಾ ಇದ್ದೀರಿ ನೀವೆಲ್ಲ, ಬಸ್ಸು ತಡವಾಗಿ ಬರುತ್ತೆ ಅಂತ ಅಂದ್ಕೊಳ್ಳಿ, ಅಥವಾ ಡೈಲಿ ಅರ್ಧ ಗಂಟೆ ಬಸ್ ಬರ್ತದೆ, ಅಥವಾ ಯಾವುದೋ ಶಾಲೆ ನಿಮಗೆ ಕ್ಲಾಸು ಚೆನ್ನಾಗಿ ನಡೀತಾ ಇಲ್ಲ, ನಿಮ್ಮೂರಿಗೆ ಎಲ್ಲೋ ಒಂದು ಕಡೆ ನೀರು ಬರ್ತಾ ಇಲ್ಲ ಸರಿಯಾಗಿ, ಇನ್ನೇನೋ ಸಮಸ್ಯೆಗಳು, ಒಂದಷ್ಟು ಸಮಸ್ಯೆಗಳಂತೂ ಇದೆ, ಎಲ್ಲೋ ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ ನಿಮಗೆ, ಹೌದಲ್ಲಪ್ಪ? ಇಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಒಬ್ಬರೇ ಒಬ್ಬರು, ಸರ್ ನಾನು ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ಸರ್, ನನಗೆ ನ್ಯಾಯ ಬೇಕು ಅಂತ ನಾನು ಹಕ್ಕೊತ್ತಾಯ ಮಾಡಿದ್ದೀನಿ, ಒಬ್ಬರಾರಿದ್ರೆ ಕೈ.
ಎಲ್ಲ ಗಣ್ಯರು, ಇಲ್ಲಿ ಬರ್ತಕ್ಕಂತಹ ಎಲ್ಲ ಆದರಣೀಯ ಸಂಪನ್ಮೂಲ ವ್ಯಕ್ತಿಗಳು ಮಾಡುವಂತಹ ವಿಷಯ ಮಂಡನೆ ನಿಮ್ಮ ಮನದಾಳಕ್ಕೆ ಒತ್ತು ಪ್ರತಿಯೊಬ್ಬರಲ್ಲೂ ಗಾಂಧೀಜಿ ಅನ್ನುವಂತಹ, ಮಹಾತ್ಮ ಅನ್ನುವಂತಹ ಶಕ್ತಿ ಮೇಳೈಸಿ ಈ ಕಾರ್ಯಕ್ರಮದ ಯಶಸ್ಸು ನಿಮ್ಮ ಜೀವನ ಪೂರ್ತಿ ಇರಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದ ರೂಪುರೇಷೆಯನ್ನು ಕುರಿತು 2 ದಿನಗಳ ಮಟ್ಟಿಗೆ ಇಲ್ಲಿ ನಾವು ಏನೇನು ಆಯೋಜಿಸಿದ್ದೇವೆ ಅನ್ನೋದನ್ನು ಕುರಿತು ನಿಮಗೆ ಒಂದು ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಸೊ ಮೊದಲನೇ ದಿನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ಮಂಡ್ಯ ಕರ್ನಾಟಕ ಸಂಘದ ಅಧ್ಯಕ್ಷರು, ಮಂಡ್ಯದ ಸಾಂಸ್ಕೃತಿಕ ಹೆಗ್ಗುರುತು ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸರವರು ಆಶಯ ನುಡಿಗಳನ್ನು ನುಡಿತಾ ಇದ್ದಾರೆ, ಉಪವಿಭಾಗಾಧಿಕಾರಿಗಳು ಪಾಂಡವಪುರ ಇವರು. ನಂತರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಶಿಕ್ಷಣ ಮಂಡ್ಯ ಜಿಲ್ಲೆಯ ಉಪನಿರ್ದೇಶಕರಾದಂಥ ಶ್ರೀ ಚಲುವೈರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಾರೆ. ಅದೇ ಥರ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಹನುಮಶೆಟ್ಟರು, ಅಧ್ಯಕ್ಷರು ಲಕ್ಷ್ಮಮ್ಮ ವೆಂಕಟರಾವ್ ಚಾರಿಟಬಲ್ ಸೇವಾ ಟ್ರಸ್ಟ್, ಗೂಡೆ ಹೊಸಳ್ಳಿ ಗೌರಯ್ಯಗೌಡರು ಅಧ್ಯಕ್ಷರು ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಶ್ರೀ ಮಲ್ಲಿಕಾರ್ಜುನರವರು ಅಧ್ಯಕ್ಷರು RTO ನೌಕರರ ಸಂಘ ಬೆಂಗಳೂರು, ಇವರು ಕೂಡ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷೀಭೂತರಾಗಿದ್ದಾರೆ. ಸೊ ಈ ಒಂದು ಎರಡು
ಇಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೇ ಮನದಲ್ಲಿ. ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ವನಿತೆಗೆ ಅಭಯದ ನೆರಳಿರಲಿ, ಸುಳ್ಳಿನ ರುಚಿಯನೆ ಅರಿಯದ ನಾಲಿಗೆ ಪರಧನವನ್ನು ಬೇಡೆನಲಿ, ಬೇಡೆನಲಿ.
ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಪಯಣವೇ ಬಾಳಿನ ಗುರಿಯಲ್ಲಿ, ಮಮತೆಯಲ್ಲಿ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ, ಎಲ್ಲರ ನೋವನ್ನು ಬಲ್ಲವನಾದರೆ.
ಒಬ್ಬ ಅಧಿಕಾರಿಯನ್ನು, ಒಬ್ಬ ರಾಜಕಾರಣಿಯನ್ನು ಎಲ್ಲಿ ನೋಡಬೇಕು, ಯಾವಾಗ ನೋಡಬೇಕು, ಯಾವ ಸಂದರ್ಭದಲ್ಲಿ ನೋಡಬೇಕು ಅನ್ನುವಂಥ ಒಂದು ಪ್ರಜ್ಞೆಯನ್ನು ನಾವು ಬೆಳೆಸ್ಕೊಳ್ಳದೆ ಹೋದರೆ ನಾವೇನನ್ನೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಬಂದಿರತಕ್ಕಂಥ ಉದ್ದೇಶವನ್ನು ಮರೆತರೆ ನಾವೇನನ್ನೂ ಕೂಡ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಿಂದೆ ಹೋಗುವಂಥದ್ದು, ಅವ್ರ ಜೊತೆ ಬರುವಂಥದ್ದು, ಅವ್ರ ಜೊತೆ ಕಾಣಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಅತ್ಯಂತ ಗುಲಾಮಿತನದ ಒಂದು ಸಾಕ್ಷಿ, ಗುಲಾಮಿತನಕ್ಕೆ ಸಾಕ್ಷಿ. ಭಾರತದಂಥ ದೇಶ, ಭಾರತದಲ್ಲಿ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ನಮಗೆ. ಇನ್ನೊಬ್ಬರ ಅಧೀನದಲ್ಲಿ ನಾವೆಲ್ಲ ಬದುಕಿದ್ದೇವೆ, ಇನ್ನೊಬ್ಬರ ಅಧೀನದಲ್ಲಿ ಬದುಕಿದ್ದೇವೆ. ಗುಲಾಮಿತನದ ರಕ್ತ ನಮ್ಮ ನರನಾಡಿಗಳಲ್ಲಿ ಸಾವಿರಾರು ವರ್ಷಗಳಿಂದ ಹರಿದುಕೊಂಡು ಬಂದಿದೆ. ಅದಕ್ಕೋಸ್ಕರವಾಗಿ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ಗಾಂಧೀಜಿ ಎದೆಸೆಡ್ತು ನಿಲ್ಲಬೇಕು ಅಂತ ಹೇಳಿದ್ರು ಕೂಡ ಇನ್ನೂ ಕೂಡ ತಲೆ ತಗ್ಗಿಸಿ, ದನಿ ಕುಗ್ಗಿಸಿ, ನಡುಬಗ್ಗಿಸಿ ನಾವು ಬದುಕ್ತಾ ಇರ್ತಕ್ಕಂಥ ಕುರಿಗಳು ಸರ್, ನಾವು ಕುರಿಗಳು ಅನ್ನುವಂಥ ಮಟ್ಟಕ್ಕೆ ಹೊರಟೋಗಿದ್ದೀವಲ್ಲ. ಇದಕ್ಕೆ ಉದಾಹರಣೆಗಳು, ಒಬ್ಬ AC ಬಂದರು, ಮೋಟಿವೇಶ್ನಲ್ ಸ್ಪೀಚ್ ಮಾಡಿದ್ರು, ಚೆನ್ನಾಗಿ ಮಾತಾಡಿದ್ರು. ಗಾಂಧೀಜಿಯ ಆಶಯಗಳಿಗೆ ಅನುಗುಣವಾಗಿ ಅವ್ರು ಮಾತನಾಡಿದ್ರು. ಅವ್ರ ಹಿಂದೆ ಓಡೋಗೋದಿದೆಯಲ್ಲ, ಇದು ಅಪಮಾನಕರವಾದ ಸಂಗತಿ ಅಲ್ವೇ ಅಂತ ನನ್ನ ಬೈಕೊಂಡ್ರೆ ಚಿಂತೆ ಇಲ್ಲ ನನಗೆ. ಯಾರನ್ನ ಆದರ್ಶವಾಗಿ ಇಟ್ಕೊಳ್ಬೇಕು ನಾವು, ಮಾದರಿಯಾಗಿ ಯಾರನ್ನ ಇಟ್ಕೊಳ್ಬೇಕು? ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇವತ್ತು ವಿದ್ಯಾರ್ಥಿಗಳಿದ್ದಾರೆ, ನಮ್ಮ ಶಿಕ್ಷಣ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ಸ್ನೇಹಿತರೆ, ಯಾವ ಮಟ್ಟಕ್ಕೆ ನಮ್ಮ ಶಿಕ್ಷಣ ಹೋಗಿದೆ ಅಂದರೆ ಮಾರ್ಕ್ಸ್ನ ಮೇಲೆ, ಆಧಾರದ ಮೇಲೆ ಬದುಕನ್ನು ಕಟ್ಕೊಳ್ತಕ್ಕಂಥ ಮಟ್ಟಕ್ಕೆ ಹೋಗಿದೆ. ನಮಗೆ ಯಾರೂ ಮಾದರಿ ಇಲ್ಲ ಈಗ. ನಮ್ಮ ಶಾಲಾ ಪಠ್ಯಪುಸ್ತಕಗಳಿಂದ ರಾಮನು ಹೊರಟೋಗಿದ್ದಾನೆ, ಭೀಮನು ಹೊರಟೋಗಿದ್ದಾನೆ, ಗಾಂಧೀಜಿ ಹೊರಟೋಗಿದ್ದಾನೆ. ನಾವು ಒಂದು ಗಂಟೆ ಕಾಲ ನಾವೆಲ್ಲ ಓದುವಾಗ ಒಂದು ಗಂಟೆ ಕಾಲ ಮಾರಲ್ ಕ್ಲಾಸಸ್ ಅಂತ, ಮಾರಲ್ ಸೈನ್ಸಸ್ ಅಂತ ಒಂದು ಇರ್ತಾ ಇತ್ತು. ಒಂದು ಗಂಟೆ ಕಥೆಗಳನ್ನು ಹೇಳ್ತಾ ಇತ್ತು. ವೀರರನ್ನ ಕುರಿತು.